ಭಾರತದ ಕೈಯಲ್ಲಿ ಪದೇ ಪದೇ ಒದೆ ತಿನ್ನುತ್ತಿದ್ದರೂ ಸಹ ಟರ್ಕಿ ತನ್ನ ದುಷ್ಟ ಕೃತ್ಯಗಳನ್ನು ನಿಲ್ಲಿಸುತ್ತಿಲ್ಲ. ಮತ್ತೊಮ್ಮೆ ಅದು ಭಾರತದೊಂದಿಗೆ ಅದೇ ಅವಮಾನಕರ ಕೆಲಸವನ್ನ ಮಾಡಲು ಯತ್ನಿಸಿತು. ಆ ಕೆಲಸದಿಂದಾಗಿ ಮೆಡಿಟರೇನಿಯನ್ ಸಮುದ್ರದ ಸುತ್ತಲೂ ದೊಡ್ಡ ವಿವಾದವೊಂದು ಆರಂಭವಾಯಿತು. ಕೊನೆಗೆ ಟರ್ಕಿ ಮತ್ತೊಮ್ಮೆ ಭಾರತವನ್ನ ಅವಮಾನಿಸಲು ಯತ್ನಿಸಿತು. ಭಾರತದ I N S ತ್ರಿಖಂಡ್ಗೆ ಟರ್ಕಿ ಈಗ ಮತ್ತೊಮ್ಮೆ ಅಲ್ಟಿಮೇಟಮ್ ಅಂದ್ರೆ ಗಡುವು ನೀಡಲು ಯತ್ನಿಸ್ತಿದೆ. ವಾಸ್ತವವಾಗಿ ಈ ಸಮಯದಲ್ಲಿ I N S ತ್ರಿಖಂಡ್ ಟರ್ಕಿಯ ಭೂಪ್ರದೇಶಕ್ಕೆ ತುಂಬಾ ಹತ್ತಿರದಲ್ಲಿದೆ. ಅದು ಟರ್ಕಿಯ ಗಡಿಯಿಂದ ಕೇವಲ ನಾಲ್ಕುನೂರ ಐವತ್ತು ನಾಟಿಕಲ್ ಮೈಲಿಗಳ ದೂರದಲ್ಲಿದೆ. ಇದರ ನಡುವೆ ಟರ್ಕಿ ಮತ್ತೆ ಅದೇ ದ್ವೇಷದ ಕೃತ್ಯಗಳನ್ನ ಮಾಡ್ತಾ I N S ತ್ರಿಖಂಡ್ ಮೇಲೆ ತಮ್ಮ ಯುದ್ಧ ನೌಕೆಗಳನ್ನ ಕಳಿಸಿ ಭಯಪಡಿಸಲು ನೋಡ್ತಿದೆ. ಟರ್ಕಿ ಹಾಗೆ ಮಾಡ್ತಿದ್ದಂತೆ ಭಾರತವು ಪೂರ್ಣ ಶಕ್ತಿಯಿಂದ ಟರ್ಕಿಯನ್ನ ಎದುರಿಸಲು ಸಿದ್ಧವಾಯಿತು. ವಾಸ್ತವವಾಗಿ ಈ ಬಾರಿ ಭಾರತವು ಒಂದು ಯುದ್ಧ ನೌಕೆಯನ್ನಲ್ಲ, ನಾಲ್ಕು ಯುದ್ಧ ನೌಕೆಗಳನ್ನ ಮೆಡಿಟರೇನಿಯನ್ ಸಮುದ್ರಕ್ಕೆ ಕಳಿಸಿತು. ಇಷ್ಟೇ ಅಲ್ಲದೆ ಭಾರತದ ನೌಕಾಪಡೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿತು. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಟರ್ಕಿ I N S ತ್ರಿಖಂಡಿಂದ ಘೋರವಾಗಿ ಸೋಲನ್ನ ಒಪ್ಕೊಂಡಿದೆ. ಬ್ರಹ್ಮೋಸ್ ಆಕಾಶದಲ್ಲಿ ಹೇಗೆ ವಿನಾಶವನ್ನುಂಟು ಮಾಡುತ್ತೆ ಎಂಬುದನ್ನು ಕಂಡು ತೀವ್ರ ಆತಂಕಕ್ಕೆ ಒಳಗಾಗಿದೆ ಟರ್ಕಿ. ಇಷ್ಟೇ ಅಲ್ಲದೆ ಟರ್ಕಿ ಮೆಡಿಟರೇನಿಯನ್ ಸಮುದ್ರದಲ್ಲಿ ನಡೆಸುತ್ತಿದ್ದ ಅಕ್ರಮ ತಾಣವನ್ನ I N S ತ್ರಿಖಂಡ್ ಕೇವಲ ಕೆಲವೇ ಸೆಕೆಂಡುಗಳಲ್ಲಿ ಧ್ವಂಸಗೊಳಿಸಿದೆ. ಆನಂತರ ಟರ್ಕಿ ಕೋಪದಿಂದ ಭಾರತಕ್ಕೆ ತೀವ್ರ ಎಚ್ಚರಿಕೆಗಳನ್ನ ನೀಡಿತು. ಕೊನೆಗೆ ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ತಾನು ಮಾಡಿದ ಅದೇ ಕಿಡಿಗೇಡಿ ಕುತಂತ್ರಕ್ಕೆ ಮತ್ತೊಮ್ಮೆ ಯತ್ನಿಸಿತು. ಟರ್ಕಿ I N S ತ್ರಿಖಂಡ್ ಅನ್ನ ಮೆಡಿಟರೇನಿಯನ್ ಸಮುದ್ರಕ್ಕೆ ಬರದಂತೆ ತಡೆಯುವುದಕ್ಕಾಗಿ ಭಾರತವನ್ನ ಭಯಪಡಿಸಿತು. ಈಗ ಮತ್ತೆ ಅದೇ ಭಯಪಡಿಸುವ ತಂತ್ರವನ್ನ ತಂದಿದೆ. ಈ ಬಾರಿ ಭಾರತದ ಮೇಲೆ ಇನ್ನಷ್ಟು ತೀವ್ರವಾಗಿ ಮುಂದೆ ಬಂದು ಕೆಲಸ ಮಾಡ್ತಿದೆ. ಆದ್ರೆ ಇದರ ಪರಿಣಾಮವನ್ನ ಇನ್ನಷ್ಟು ಭರಿಸಬೇಕಾಗ್ತದೆ ಎಂಬುದು ಟರ್ಕಿ ಮರೆತು ಬಿಟ್ಟಿದೆ. ಯಾಕಂದ್ರೆ ಅಲ್ಲಿ ಭಾರತಕ್ಕೆ ಕೇವಲ I N S ತ್ರಿಖಂಡ್ ಮಾತ್ರವಲ್ಲ, ಮೆಡಿಟರೇನಿಯನ್ ಸಮುದ್ರದ ಮಧ್ಯಭಾಗದಲ್ಲಿ ಈಗಾಗಲೇ ಇನ್ನೂ ನಾಲ್ಕು ಭಾರತದ ಯುದ್ಧ ನೌಕೆಗಳು ತಿರುಗಾಡುತ್ತಿವೆ. ಈ ನೌಕೆಗಳನ್ನ ಭಾರತವು ಭಾರತದ ನೌಕೆಗಳ ಬಿಗ್ ಬಾಸ್ I N S ತ್ರಿಖಂಡ್ಗೆ ಅಂದ್ರೆ ಟರ್ಕಿಯ ಗಡಿಗೆ ಹತ್ರ ಕಳಿಸಿದೆ. ಇದ್ರೊಂದಿಗೆ ಭಾರತವು ದೊಡ್ಡ ನಿರ್ಧಾರವೊಂದನ್ನ ತೆಗೆದುಕೊಂಡಿದೆ. ಪರಿಸ್ಥಿತಿಗೆ ತಕ್ಕಂತೆ ಸರಿಯಾಗಿ ಕೆಲಸ ಮಾಡಲು ತನ್ನ ಯುದ್ಧ ನೌಕೆಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಿದೆ. ಟರ್ಕಿ ಯಾವುದೇ ದಾಳಿಗಳನ್ನ ಮಾಡಿದ್ರೆ ಅಥವಾ ಭಯಪಡಿಸುವುದಕ್ಕೆ ಯತ್ನಿಸಿದ್ರೆ ಅದಕ್ಕೆ ಅವರ ಭಾಷೆಯಲ್ಲೇ ಅಂತಹ ಉತ್ತರವನ್ನ ನೀಡಲು ಸಂಪೂರ್ಣ ಅನುಮತಿಯನ್ನ ಪಡೆದಿದೆ. ಈ ಸ್ಟೋರಿಯ ಸಂಪೂರ್ಣ ಮಾಹಿತಿ ಏನೆಂದ್ರೆ, ಟರ್ಕಿ ಮತ್ತೊಮ್ಮೆ I N S ತ್ರಿಖಂಡನ್ನ round up ಮಾಡಿ ಮುಳುಗಿಸಲು ತುಂಬಾ ಪ್ರಯತ್ನಿಸ್ತಿದೆ. ಆದ್ರೆ ಕಳೆದ ನಲವತ್ತೆಂಟು ಗಂಟೆಗಳಿಂದ ಟರ್ಕಿ ಸಂಪೂರ್ಣವಾಗಿ ನಿರಾಶೆಗೊಂಡಿದೆ. ಕಳೆದ ಹನ್ನೆರಡು ಗಂಟೆಗಳಿಂದ ತನ್ನ ನೌಕಾಪಡೆಯನ್ನ ಭಾರತದ I N S ತ್ರಿಖಂಡಿಂದ ಹಿಂದಕ್ಕೆ ತೆಗೆದುಕೊಳ್ತಿರುವ ಟರ್ಕಿ ಆಕಸ್ಮಿಕವಾಗಿ ಯಾಕೆ ಮತ್ತೆ ಆಟವಾಡ್ತಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ನಿಮ್ಮ ಚಿಕ್ಕ ಸಹಾಯ ನಮಗೆ ಬೆಟ್ಟದಷ್ಟು ಬಲ ನೀಡ್ತದೆ. ಈ ಕಥೆಯು ಮೆಡಿಟರೇನಿಯನ್ ಸಮುದ್ರದಲ್ಲಿ ಭಾರತವು I N S ತ್ರಿಖಂಡನ್ನ ಇಳಿಸಿದಾಗಿನಿಂದ ಆರಂಭವಾಯಿತು. ಟರ್ಕಿಯು ಭಾರತಕ್ಕೆ ಎಷ್ಟೋ ವಿರೋಧವನ್ನ ತೋರಿಸಿತ್ತು. ಅದಕ್ಕೆ ಭಾರತ ಕೊಟ್ಟ ಪ್ರತಿಕ್ರಿಯೆ ಕಂಡು ಟರ್ಕಿಗೆ ಬೆವರು ಕಿತ್ಕೊಂಡು ಬರುತ್ತೆ. ಭಾರತ ಒಂದಲ್ಲ ಎರಡಲ್ಲ ಮೂರು ಬ್ರಹ್ಮೋಸ್ ರಾಕೆಟ್ಗಳೊಂದಿಗೆ ಟರ್ಕಿಯನ್ನ ಸಂಪೂರ್ಣವಾಗಿ ಹಿಂದಕ್ಕೆ ತಳ್ಳಿತು. ಆದ್ರೆ ಆಕಸ್ಮಿಕವಾಗಿ ಟರ್ಕಿ ಮತ್ತೆ ಹಿಂದೆಯಿಂದ ಕತ್ತಿಯನ್ನ ತಿರುಗಿಸುತ್ತಾ ಭಾರತದ ಕಡೆಗೆ ಬಂತು. ಟರ್ಕಿ ಮುಂದೆಯಿಂದ ಒಂದು ರೀತಿ, ಹಿಂದೆಯಿಂದ ಇನ್ನೊಂದು ರೀತಿ ವರ್ತಿಸಲು ಯತ್ನಿಸ್ತಿದೆ. ಆದರೆ ಟರ್ಕಿಯನ್ನ ಭಾರತವು ಈಗಾಗಲೇ ಸೋಲಿಸಿದೆ. I N S ತ್ರಿಖಂಡ್ ಟರ್ಕಿಯ ಸಮುದ್ರ ಗಡಿಯಿಂದ ಸುಮಾರು ನಾಲ್ಕುನೂರ ಐವತ್ತು ನ್ಯಾಟಿಕಲ್ ಮೈಲಿಗಳ ದೂರದಲ್ಲಿ ನಿಂತಿದೆ. ಈಗ ಅದು ಗ್ರೀಸ್ನೊಂದಿಗೆ ನಾವಿಕ ಕಸರತ್ತುಗಳನ್ನು ನಡೆಸ್ತಿದೆ. ಟರ್ಕಿ ಈಗ ಭಾರತವನ್ನ ಭಯಪಡಿಸಲು ಯತ್ನಿಸ್ತಿದೆ. ಅದು ಸಂಭವಿಸಿತ್ತು ಕೂಡ. ವಾಸ್ತವವಾಗಿ ಭಾರತವು ಈಗಾಗಲೇ ಹೇಳಿದೆ, ವಿಶ್ವದ ಎಲ್ಲಾ ದೇಶಗಳ ನಿಯಮಗಳು ಇದನ್ನೇ ಹೇಳ್ತವೆ. ಒಂದು ದೇಶವು ಇನ್ನೊಂದು ದೇಶದೊಂದಿಗೆ ನಾವಿಕ ಕಸರತ್ತುಗಳನ್ನ ಅಥವಾ ಇನ್ಯಾವುದೇ ಕಸರತ್ತುಗಳನ್ನ ನಡೆಸ್ತಿರುವಾಗ ಮೂರನೇ ದೇಶ ಆ ಕಸರತ್ತುಗಳ ಮೇಲೆ ದಾಳಿ ಮಾಡಲು ಅಥವಾ ಆ ಪ್ರದೇಶವನ್ನ ತಮ್ಮದೆಂದು ಘೋಷಿಸಲು ಯತ್ನಿಸಿದ್ರೆ ಅದನ್ನ ಆ ದೇಶಗಳ ಮೇಲಿನ ನೇರ ದಾಳಿಯಾಗಿ ಪರಿಗಣಿಸಲಾಗ್ತದೆ. ಆದ್ರೆ ಮತ್ತೊಮ್ಮೆ ಟರ್ಕಿ ಅದನ್ನೇ ಮಾಡಿದೆ. ಟರ್ಕಿ ನಿಜವಾಗಿಯೂ ಏನ್ ಮಾಡಿದೆ ಎಂದ್ರೆ, ಭಾರತದಿಂದ ಬಂದ I N S ತ್ರಿಖಂಡ್ ಈ ನಾವಿಕ ಕಸರತ್ತುಗಳಲ್ಲಿ ಭಾಗವಹಿಸಿದ ಒಂದು ಯುದ್ಧ ನೌಕೆ ಟರ್ಕಿಯಿಂದ ಸುಮಾರು ನಾಲ್ಕುನೂರ ಐವತ್ತು ನ್ಯಾಟಿಕಲ್ ಮೈಲಿಗಳ ದೂರದಲ್ಲಿದ್ದವು. ಟರ್ಕಿ ತನ್ನ ನೌಕಾಪಡೆಯಿಂದ ಐದು ಯುದ್ಧ ನೌಕೆಗಳನ್ನು ಕಳುಹಿಸಿ I N S ತ್ರಿಖಂಡನ್ನ ರೌಂಡ್ ಅಪ್ ಮಾಡಿತು. ಇಷ್ಟೇ ಅಲ್ಲದೆ ಟರ್ಕಿ ಅಲ್ಲಿಂದ ಡ್ರೋನ್ಗಳನ್ನ ಕಳಿಸಿತು. ಆ ಡ್ರೋನ್ಗಳನ್ನ ಸೂಸೈಡ್ ಡ್ರೋನ್ಗಳೆಂದು ಕರೆಯಲಾಗ್ತದೆ. ಅವುಗಳನ್ನ I N S ತ್ರಿಖಂಡ್ನ ಗುರಿಯಾಗಿ ಕಳಿಸಲಾಗಿತ್ತು. ಪ್ರಸ್ತುತ ಪರಿಸ್ಥಿತಿ ಹೇಗಿದೆ ಎಂದ್ರೆ, ಮೆಡಿಟರೇನಿಯನ್ ಸಮುದ್ರದ ಮಧ್ಯದಲ್ಲಿ I N S ತ್ರಿಖಂಡ್ ಇರುವಾಗ ಟರ್ಕಿ ಭಾರತಕ್ಕೆ ಮತ್ತೊಮ್ಮೆ ಗಡುವು ನೀಡಲು ಸಿದ್ಧವಾಗ್ತಿದೆ. ಟರ್ಕಿ ಹೇಳ್ತಿದೆ, I N S ತ್ರಿಖಂಡ್ ಟರ್ಕಿಯ ಸಮುದ್ರ ಗಡಿಯಿಂದ ಸುಮಾರು ಒಂದು ಲಕ್ಷ ನ್ಯಾಟಿಕಲ್ ಮೈಲ್ಗಳ ದೂರಕ್ಕೆ ಹೋಗಬೇಕು ಎಂದು. ಒಂದ್ ವೇಳೆ ಹಾಗೆ ಮಾಡದಿದ್ರೆ I N S ತ್ರಿಖಂಡ್ ಮೇಲೆ ದೊಡ್ಡ ಕ್ರಮ ಕೈಗೊಳ್ತೇವೆ ಎಂದು ಹೇಳ್ತಿದೆ. ಆದ್ರೆ ಈ ಒಟ್ಟಾರೆ ಕಥೆಯಲ್ಲಿ ಈಗ ನಿಜವಾದ ಟ್ವಿಸ್ಟ್ ಬರ್ತಿದೆ. ಅದೇ ಇಸ್ರೇಲ್. ಈ ಕಥೆಯಲ್ಲಿ ಇಸ್ರೇಲ್ನ ಪ್ರವೇಶವಾಗಿದೆ. ಈ ಘಟನೆಯಲ್ಲಿ ಇಸ್ರೇಲ್ ಆಕಸ್ಮಿಕವಾಗಿ ಪ್ರವೇಶಿಸ್ತದೆ ಎಂದು ಯಾರೂ ಕೂಡ ಭಾವಿಸಿರಲಿಲ್ಲ. ಟರ್ಕಿ ಈಗ ಭಾರತದೊಂದಿಗೆ ಮಾತ್ರವಲ್ಲ, ಇಸ್ರೇಲ್ಗೂ ಶತ್ರುವಾಗಲಿದೆ. ವಾಸ್ತವವಾಗಿ ಇಸ್ರೇಲ್ ತನ್ನ ಮೂರು ಯುದ್ಧ ನೌಕೆಗಳನ್ನ ಮೆಡಿಟರೇನಿಯನ್ ಸಮುದ್ರದ ಕಡೆಗೆ ಕಳಿಸಿದೆ. ಇಷ್ಟೇ ಅಲ್ಲದೆ ಟರ್ಕಿ ಸ್ಪಷ್ಟವಾಗಿ ಹೇಳಿದೆ, ಅದು ಭಾರತದ ಮೇಲೆ ತನ್ನ ಡ್ರೋನ್ಗಳನ್ನ ಬಳಸಲಿದೆ ಎಂದು. ಈಗ ಇಸ್ರೇಲ್ ಕೂಡ ಹೇಳಿದೆ, ಸರಿ, ಒಳ್ಳೆಯದು, ಮಾಡ್ಲಿ ಬಿಡಿ, ನೀವು ಅದನ್ನೇ ಬಯಸುತ್ತಿದ್ರೆ, ಇದೇ ಸರಿ ಎಂದು ಭಾವಿಸಿದ್ರೆ ಮಾಡಿ ನೋಡಿ ಎಂದು ಹೇಳಿದೆ. ಯಾಕಂದ್ರೆ ವಿಶ್ವದಲ್ಲೇ ಇಸ್ರೇಲ್ನೊಂದಿಗೆ ಸ್ಪರ್ಧಿಸಬಲ್ಲ ದೇಶವೇ ಇಲ್ಲ.
ಅವರಂತಹ ಡ್ರೋನ್ಗಳನ್ನ ತಯಾರಿಸಬಲ್ಲವರೂ ಇಲ್ಲ. ಈಗ ಇಸ್ರೇಲ್ ಭಾರತದೊಂದಿಗೆ ಸ್ಪರ್ಧಿಸಲು ಸಿದ್ಧವಾಗಿದೆ. ಇಸ್ರೇಲ್ ಭಾರತಕ್ಕೆ ಸೂಸೈಡ್ ಡ್ರೋನ್ಗಳನ್ನ ಕಳಿಸ್ತಿದೆ. ಟರ್ಕಿ ಹೇಳ್ತಿದೆ, ಈ ವಿಷಯದಲ್ಲಿ ಇಸ್ರೇಲ್ನ ಪ್ರವೇಶವನ್ನ ನಾವು ಒಪ್ಕೊಳ್ಳೋದಿಲ್ಲ ಎಂದು. ಯಾಕಂದ್ರೆ ಈ ಸಂದರ್ಭದಲ್ಲಿ ಟರ್ಕಿ ಭಯಾಭೀತವಾಗಿ ಕಂಗಾಲಾಗಿದೆ. ಆದ್ರೆ ನಿಜವಾದ ವಿಷಯ ಏನಂದ್ರೆ, ಒಂದು I N S ತ್ರಿಖಂಡನ್ನ ಸುತ್ತುವರಿಯುವ ಸ್ಥಿತಿಯಲ್ಲಿ ಟರ್ಕಿ ಈಗ ಇಲ್ಲ. ಟರ್ಕಿ ಮರೆತಿರುವಂತಿದೆ. I N S Trikand ಕೆಲವೇ ಸೆಕೆಂಡುಗಳಲ್ಲಿ ಟರ್ಕಿಯ ನೌಕಾಪಡೆಯನ್ನ ಕೇವಲ ಓಡಿಸೋದು ಮಾತ್ರವಲ್ಲದೆ ಆ ನೌಕಾಪಡೆಯನ್ನ ಅಲ್ಲಿಯೇ ಮುಳುಗಿಸಬಲ್ಲದು ಎಂದು. ಆದರೆ ಭಾರತವು ಆಗ I N S ತ್ರಿಖಂಡ್ಗೆ ಸಂಪೂರ್ಣ ಸ್ವತಂತ್ರವನ್ನ ನೀಡಿರೋದಿಲ್ಲ. ಈಗ ಸ್ವತಂತ್ರ ದೊರೆತ ಕೂಡಲೇ I N S Trikand ದೊಡ್ಡ ಕ್ರಮಕ್ಕೆ ಸಿದ್ಧವಾಗ್ತಿದೆ. ಈಗ ನೋಡಬೇಕಾದದ್ದು, ಒಂದೆಡೆ ಟರ್ಕಿ ನಿಂತಿದೆ, ಅದೇ ಸಮಯದಲ್ಲಿ ಸೌದಿ ಅರೇಬಿಯಾ ಟರ್ಕಿ ಹಿಂದೆ ಬಂದು ನಿಂತಿದೆ. ಇನ್ನೊಂದೆಡೆ ಭಾರತದೊಂದಿಗೆ ಈಗ ಕಣದಲ್ಲಿ ಇಸ್ರೇಲ್ ಕೂಡ ಪ್ರವೇಶಿಸಿದೆ. ಇಸ್ರೇಲ್ ಹೇಳಿದೆ, ಭಾರತವನ್ನ ಬಿಟ್ಟು ಬಿಡಿ, ಮೊದಲು ನಮ್ಮೊಂದಿಗೆ ಹೋರಾಡಿ ಗೆಲ್ಲಿ ಎಂದು. ಮತ್ತೆ ಇಸ್ರೇಲ್ ಸ್ಪಷ್ಟವಾಗಿ ಹೇಳಿದೆ, ಅವರ ಯುದ್ಧ ನೌಕೆಗಳು ಮೆಡಿಟರೇನಿಯನ್ ಸಮುದ್ರದಲ್ಲಿ ಮುಂದಿನ ಹನ್ನೆರಡು ಗಂಟೆಗಳಲ್ಲಿ ಸಂಪೂರ್ಣವಾಗಿ ಇಳಿಯಲಿವೆ. ಯಾರಿಗೆ ಧೈರ್ಯವಿದೆಯೋ, ಯಾವ ದೇಶವು ತಡೆಯಬಲ್ಲದೋ ಮಾಡಿ ತೋರಿಸಿ ಎಂದು. ಇದು ಟರ್ಕಿಗೆ ನೇರ ಎಚ್ಚರಿಕೆಯಂತಿದೆ. ಇದರಿಂದ ಈಗ ಈ ಪ್ರಕರಣದಲ್ಲಿ ಟರ್ಕಿಯು ಸ್ಪಷ್ಟತೆ ನೀಡಲು ಆರಂಭಿಸಿದೆ. ಟರ್ಕಿಯು ಹೇಳಿದೆ, ಭಾರತದ I N S Trikand ಅವರ ಸಮುದ್ರ ಭಾಗಕ್ಕೆ ಬರಲು ಯತ್ನಿಸ್ತಿದೆ, ಆದ್ದರಿಂದ ಈ ಕ್ರಮವನ್ನ ಕೈಗೊಂಡಿದ್ದೇವೆ ಎಂದು ತಿಳಿಸ್ತಿದೆ. ವಾಸ್ತವವಾಗಿ ಇಡೀ ವಿಶ್ವಕ್ಕೆ ತಿಳಿದಿದೆ, ಟರ್ಕಿಯು ಮೆಡಿಟರೇನಿಯನ್ ಸಮುದ್ರದಲ್ಲಿ ಸುಮಾರು ನಾಲ್ಕುನೂರ ಐವತ್ತು ನ್ಯಾಟಿಕಲ್ ಮೈಲಿಗಳ ಪ್ರದೇಶವನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದೆ. ಅಲ್ಲಿ ಅವರ ನಾವಿಕ ತಾಣವನ್ನ ನಿರ್ಮಿಸಿದೆ. ಅಲ್ಲಿ ನಾವಿಕ ತಾಣದಲ್ಲಿ ಟರ್ಕಿ ಯುದ್ಧ ನೌಕೆಗಳನ್ನ ಇರಿಸಿತು. ಭಾರತವು ಆ ಯುದ್ಧ ನೌಕೆಗಳನ್ನ ಎರಡು ದಿನಗಳ ಹಿಂದೆ ಗುರಿಯಾಗಿಸಿಕೊಂಡು ಧ್ವಂಸಗೊಳಿಸಿತ್ತು. ಇದರಿಂದ ಟರ್ಕಿ ತುಂಬಾ ಭಯಾಭೀತವಾಗಿತ್ತು. ಟರ್ಕಿ ಭಾರತವು ಒಂಟಿಯಾಗಿ ನಿಂತಿದೆ ಎಂದು ಭಾವಿಸಿತ್ತು. ಆದ್ರೆ ಈಗ ಇಸ್ರೇಲ್ ಕೂಡ ಫೀಲ್ಡ್ಗಿಳಿದಿದೆ. ಈಗ ಈ ಪ್ರಕರಣದಿಂದ ಟರ್ಕಿಯನ್ನ ರಕ್ಷಿಸುವವರು ಯಾರು ನೋಡ್ಬೇಕಿದೆ. ಈಗ ಟರ್ಕಿ ಹೇಳ್ತಿದೆ, ಈ ಪ್ರಕರಣದಲ್ಲಿ ನಾವು ಮೂರನೇ ದೇಶದ ಪ್ರವೇಶವನ್ನ ಸಹಿಸಿಕೊಳ್ಳೋದಿಲ್ಲ ಎಂದು. ಇಸ್ರೇಲ್ ಈ ಪ್ರಕರಣದಿಂದ ದೂರವಿರಬೇಕು ಎಂದು ಹೇಳ್ತಿದೆ. ಅದೇ ಸಮಯದಲ್ಲಿ ಭಾರತದಿಂದ ನಾಲ್ಕು ಯುದ್ಧ ನೌಕೆಗಳನ್ನ ಅಲ್ಲಿಗೆ ಕಳಿಸಲಾಗಿದೆ. ಈ ಸುದ್ದಿಯು ಬಂದ ನಂತರ ಟರ್ಕಿ ತನ್ನ ಕಡೆಯಿಂದ ಮತ್ತೊಮ್ಮೆ ವಿವರಣೆಯನ್ನ ನೀಡುತ್ತಿದೆ. ಆದಾಗ್ಯೂ ಭಾರತ ಈ ಒಟ್ಟಾರೆ ವ್ಯವಹಾರದಲ್ಲಿ ಟರ್ಕಿಗೆ ನೇರವಾಗಿ ಗಡುವು ನೀಡಿದೆ. ಭಾರತವು ಟರ್ಕಿಯ ನೌಕಾಪಡೆಗೆ ಹೇಳಿದೆ, I N S Trikand ಸುತ್ತಲೂ ಎಂಟು ಗಂಟೆಗಳ ನಂತರ ನಿಮ್ಮ ನೇವಿ ಅಲ್ಲಿ ಕಾಣಿಸಿಕೊಳ್ಬಾರ್ದು. ಒಂದ್ ವೇಳೆ ಕಾಣಿಸಿಕೊಂಡರೆ ಆ ನಂತರ ಟರ್ಕಿಯ ನೌಕಾಪಡೆಗೆ ಆಗುವ ಪರಿಣಾಮಕ್ಕೆ ಭಾರತಕ್ಕೆ ಯಾವುದೇ ಸಂಬಂಧವಿರೋದಿಲ್ಲ. ಅದು ಟರ್ಕಿಯೇ ಸ್ವತಃ ತೆಗೆದುಕೊಳ್ಳಬೇಕಾದ ಜವಾಬ್ದಾರಿ ಎಂದು ಹೇಳಿದೆ. ನೇರವಾಗಿ ಹೇಳ್ಬೇಕಂದ್ರೆ ಭಾರತವು ನೀಡಿದ ಈ ಎಂಟು ಗಂಟೆಗಳ ಗಡುವು ಟರ್ಕಿಗೆ ತುಂಬಾ ಭಾರಿಯಾಗಿ ತಾಕಿದೆ. ಟರ್ಕಿಗೆ ಇನ್ನೂ ಅನ್ನಿಸ್ತಿದೆ ಈ ವಿಷಯದಲ್ಲಿ ಅದೇ ಗೆಲ್ತದೆ ಎಂದು. ಆದ್ರೆ ನಿಜವಾಗಿ ನೋಡಿದ್ರೆ ಭಾರತವು ನಿರಂತರವಾಗಿ ತನ್ನ ಹೆಜ್ಜೆಗಳನ್ನ ಮುಂದಿಡ್ತಿದೆ. ಮೆಡಿಟರೇನಿಯನ್ ಸಮುದ್ರದಲ್ಲಿ ಭಾರತವು ಟರ್ಕಿಯ ಮೇಲೆ ಇದುವರೆಗೆ ತೋರಿಸುತ್ತಿರುವ ಸಹನೆ ಶಾಂತಿಯು ಇನ್ಮುಂದೆ ಇರದು ಎಂದು ಈಗ ಭಾವಿಸಲಾಗ್ತಿದೆ. ಯಾಕಂದ್ರೆ ಟರ್ಕಿಯು I N S ತ್ರಿಖಂಡನ್ನ ಸುತ್ತುವರೆದು ದೊಡ್ಡ ತಪ್ಪು ಮಾಡಿತ್ತು. ಟರ್ಕಿಯ ಕ್ರಿಯೆಯು ನೇರವಾಗಿ ಭಾರತದ ಪ್ರತಿಕ್ರಿಯೆಗೆ ಕಾರಣವಾಗ್ತದೆ. ಈಗ ಭಾರತವು ಇದನ್ನ ನೋಡಿ ಯಾವ ಪ್ರತಿಕ್ರಿಯೆಯನ್ನ ತೆಗೆದುಕೊಳ್ಳಲಿದೆ ಎಂಬುದನ್ನ ಕಾದು ನೋಡಬೇಕಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್.